ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಮೇ 8 ಗುರುವಾರ ಸಂಜೆ ಸುಮಾರು 7 ಗಂಟೆಗೆ ಸುವರ್ಣಗಿರಿ ಗಿರಿನಗರ ವಾಸವಿ ಕ್ಷೇತ್ರ ಟ್ರಸ್ಟ್ ಈ ದೇವಸ್ಥಾನಕ್ಕೆ ಬಂದಿದ್ದೇವೆ. ಮೇ 7ರಂದು ಶ್ರೀ ವಾಸವಾಂಬೆಯ ಜಯಂತಿಯಾಗಿತ್ತು. ನಾವು ಮಾರನೇ ದಿನ ಬಂದಿದ್ದೇವೆ. 2 ವರ್ಷದ ಹಿಂದೆ ಕೂಡ ಒಂದು ಈ ದೇವಾಲಯದ ವಿಡಿಯೋ ಹಾಕಿದ್ವಿ. ಈಗ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಸುವರ್ಣಗಿರಿ ಅಂದರೆ ಎಲ್ಲ ಒಂದು ದೇವಸ್ಥಾನ ಸುತ್ತಲೂ ಸುವರ್ಣಗಳಿಂದ ಅಲಂಕಾರಗೊಂಡಿದೆ. ತುಂಬ ಚೆನ್ನಾಗಿದೆ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ, ಮಕ್ಕಳು ಮತ್ತು ನಿಮ್ಮ ಫ್ಯಾಮಿಲಿ ಎಲ್ಲ ಬಂದು ಈ ದೇವಸ್ಥಾನದಲ್ಲಿ ಆ ತಾಯಿಯ ದರ್ಶನ ಪಡೆದುಕೊಳ್ಳಿ. ತುಂಬ ಚೆನ್ನಾಗಿ ಈಗ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಸುವರ್ಣ ಅಂದರೆ ಎಲ್ಲ ಗೋಲ್ಡ್ ಕವರಲ್ಲೇ ಡೆಕೋರೇಷನ್ ಮಾಡಿದ್ದಾರೆ. ಬನ್ನಿ, ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ದೇವಸ್ಥಾನ ಪೂರ್ತಿ ತೋರಿಸ್ತೀವಿ. ತಾಯಿ ವಾಸವಾಂಬೆ ದೇವಿಯ ದರ್ಶನ ಮಾಡಿಕೊಳ್ಳಿ. ಬನ್ನಿ, ಒಳಗಡೆ ಹೋಗಿ ದೇವಾಲಯ ದರ್ಶನ ಪಡೆಯೋಣ. ನೋಡಿ ಎಷ್ಟು ಚೆನ್ನಾಗಿದೆ. ಸುವರ್ಣಗಿರಿಯಿಂದ ಎಲ್ಲ ಗೋಲ್ಡ್ ಕಲರಲ್ಲೇ ಮಾಡಿದ್ದಾರೆ. ಗೋಲ್ಡ್ ಕಲರ್ ಮೇಲ್ಛಾವಣಿ ಕೂಡ ಗೋಲ್ಡ್ ಕಲರ್ ಡಿಸೈನ್ಗಳು, ನವದುರ್ಗೆಯರು ಮತ್ತು ಒಳ್ಳೊಳ್ಳೆ ವಿದ್ಯುತ್ ಅಲಂಕಾರಗಳು, ಲೈಟ್ಗಳು, ಡಿಸೈನ್ದು ತುಂಬ ಚೆನ್ನಾಗಿದೆ. 2 ವರ್ಷದ ಹಿಂದೆ ಕೂಡ ಬಂದು ಈ ದೇವಸ್ಥಾನದ ವಿಡಿಯೋ ಕೂಡ ಹಾಕಿದ್ದೇನೆ. ಈಗ ಆ 2 ವರ್ಷಕ್ಕೂ ಈಗ ತುಂಬ ಇಂಪ್ರೂವ್ಮೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ ನೋಡಿ. ನವದುರ್ಗೆಯರನ್ನ ಮೇಲೆ ಚಿತ್ರ ಹಾಕಿದ್ದಾರೆ, ಮಧ್ಯ ಲೈಟ್ ಕೂಡ ಇದೆ. ನೋಡೋಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. 2 ವರ್ಷದ ಹಿಂದೆ ಲಿಂಕ್ ಕೂಡ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆಗಿನ ದೇವಸ್ಥಾನಕ್ಕೂ ಈಗ ದೇವಸ್ಥಾನಕ್ಕೂ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂತ ನೀವೇ ನೋಡ್ಕೋಬೋದು. ನೀವು ಈ ದೇವಸ್ಥಾನಕ್ಕೆ ಎಂದಾದರೂ ಬಂದಿದ್ದರೆ, ಭೇಟಿ ನೀಡಿದ್ದರೆ ನಮಗೆ ತಿಳಿಸಿ. ನಾನು ಗೌರಿ ಇಬ್ಬರು ಮಹಾಲಕ್ಷ್ಮಿ ದೇವ್ರ ಮುಂದೆ ನಿಂತ್ಕೊಂಡು ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡು ತುಂಬ ಚೆನ್ನಾಗಿತ್ತು. ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನೋಡಿ, ಗಣೇಶ ರಾಮಕೃಷ್ಣ ಕೂಡ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡ್ರು. ನಾವು 4 ಜನನು ಈ ದೇವಸ್ಥಾನಕ್ಕೆ ಬಂದಿದ್ದ. ತುಂಬ ಚೆನ್ನಾಗಿದೆ ಅಲ್ವಾ? ಸೊ ನಾವು ವಾಸವಿ ಜಯಂತಿ ಎಂದು ಶ್ರೀನಗರದ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಹಾಗೂ ವೀರಪ್ಪನಲ್ಲಿರುವ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಆ ತಾಯಿಯ ದರ್ಶನ ಪಡೆದುಕೊಂಡೆವು. ನೀವೆಲ್ಲ ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅಮ್ಮನವರ ಹುಟ್ಟದ ಹಬ್ಬದ ದಿನ ತಿಳಿಸಿ. ಈಗ ಈಶ್ವರನ ದರ್ಶನ ಪಡೆದುಕೊಳ್ಳೋಣ.
ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಎಲ್ಲ ಕೂಡ ಸುವರ್ಣಮಯ, ಅಂದರೆ ಎಲ್ಲ ಗೋಲ್ಡ್ನಿಂದ ಅಲಂಕಾರ ಮಾಡಿದ್ದಾರೆ, ಗೋಲ್ಡ್ ಕಲರಿಂದ. ನೋಡಿ, ಈಗ ಗೌರಿ ಕೂಡ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡ್ಳು. ಶ್ರೀ ಮಹಾಗಣಪತಿ ಏಕಂತ ವಿದ್ಮಹಿ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಇಲ್ಲಿ ಈಗ ನಾರಾಯಣ ವಿಷ್ಣುವಿನ ದರ್ಶನ ಪಡೆದುಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ. ಕೃಷ್ಣ ಮುಂದೆ ಜಗದ್ಗುರು. ನೋಡಿ, ಇಲ್ಲೂ ಕೂಡ ಗೌರಿ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡ್ರು, ತುಂಬ ಚೆನ್ನಾಗಿತ್ತು. ಬನ್ನಿ ಅಮ್ಮನವರ ದರ್ಶನ ಪಡೆದುಕೊಳ್ಳೋಣ. ಜಗದ್ದಾತ್ರಿ ಅಲಂಕಾರವನ್ನು ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ಆ ತಾಯಿಗೆ ಅರ್ಚನೆ ಮಾಡುತ್ತಿದ್ದಾರೆ ಪುರೋಹಿತರು. ನೋಡಿ, ಕಣ್ತುಂಬಿಕೊಳ್ಳಿ, ಆ ತಾಯಿ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ. ಆ ತಾಯಿ ಕೈಲಿ ಮುದ್ದು ಮುದ್ದಾದ ಮಕ್ಕಳು. ನಾನು ಗೌರಿ ಇಬ್ಬರು ಹೋಗಿ ನಮಸ್ಕಾರ ಮಾಡಿದೆವು. ನೀವು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ, ತುಂಬ ಚೆನ್ನಾಗಿದೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರ್ಯಂಬಕ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಆ ಅಮ್ಮನವರ ದರ್ಶನ ಮಾಡಿಕೊಂಡ್ರಲ್ಲ, ತುಂಬ ಚೆನ್ನಾಗಿದೆ ಅಲ್ಲ. ನೋಡಿ, ಇದು 2 ವರ್ಷದ ಹಿಂದೆ ಸಿಲಿಕಾನ್ ಐಡಲ್ ಅಂತ ತಾಯಿಯ ಪ್ರತಿರೂಪವನ್ನು ಮಾಡಿಸಿರೋದು. ಸೊ ತುಂಬ ಚೆನ್ನಾಗಿದೆ ಅಲ್ವಾ. ನಾವು ಆಗ ಮಾಡಿಸಿದಾಗ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ್ವಿ, ಈಗ ಬಂದಿದ್ದೀವಿ. ಸೊ ನಾನು ಗೌರಿ ಅಮ್ಮನವರ ಪ್ರತಿಮೆ ಮುಂದೆ ಫೋಟೋ ಹಾಗೂ ವಿಡಿಯೋನ ತೆಗೆಸ್ಕೊಂಡ್ವಿ, ತುಂಬಾ ಚೆನ್ನಾಗಿತ್ತು. ನೋಡಿ, 2 ವರ್ಷದಿಂದ ಹೇಗಿತ್ತು ಅಮ್ಮನವರು, ಈಗಲೂ ಹಾಗೆ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಸೊ ಅದರ ಲಿಂಕು ಕೂಡ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ತಪ್ಪದೆ ವೀಕ್ಷಿಸಿ. ನೋಡಿ, ಸುವರ್ಣಗಿರಿಯಲ್ಲಿ ಎಲ್ಲವೂ ಸುವರ್ಣಮಯ, ಎಲ್ಲ ಗೋಲ್ಡ್ ಕಲರಲ್ಲೇ ಮಿಂಚ್ತಾ ಇದೆ. ನೋಡಿ, ಸುತ್ತಲೂ ಮೇಲ್ಛಾವಣಿ, ಲೈಟ್ಗಳು ಎಷ್ಟು ಚೆನ್ನಾಗಿದೆ. ಸೊ ಸುಮಂಗಲಿಯರೆಲ್ಲ ಅಮ್ಮನವರ ಕೀರ್ತನೆಯನ್ನು ಹಾಡುತ್ತಿದ್ದರು. ಈಶ್ವರನ ಮುಂದೆ ನಾನು ಗುರು ಇಬ್ಬರು ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡ್ರು. ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ ದೇವಸ್ಥಾನ. ಸೊ ಈ ದೇವಸ್ಥಾನ ಗಿರಿನಗರದಲ್ಲಿದೆ. ಸುವರ್ಣಗಿರಿ ಗಿರಿನಗರ ವಾಸವಾಂಬೆ ವಾಸವಿ ಕ್ಷೇತ್ರ ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ನೋಡಿ, ಸುತ್ತಲೂ ನವದುರ್ಗೆಯರನ್ನ ಇಟ್ಟಿದ್ದಾರೆ. ತಾಯಿ ಚಾಮುಂಡೇಶ್ವರಿ, ಬ್ರಹ್ಮಚಾರಿಣಿ, ಕೂಷ್ಮಾಂಡ ಎಲ್ಲ ನವದುರ್ಗೆಯನ್ನು ಕೂಡ ಅಲ್ಲಿ ಚಿತ್ರ ಇಟ್ಟಿದ್ದಾರೆ. ಶ್ರೀ ಆಂಜನೇಯ ಸ್ವಾಮಿ, ಜೈ ರಾಮ್ ಶ್ರೀರಾಮ್ ಜೈ ಜೈ ರಾಮ್. ತುಂಬ ಚೆನ್ನಾಗಿದೆ ಅಲ್ಲ. ಇವಾಗ ನವಗ್ರಹ ನೋಡೋಣ. ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಶುಕ್ರ ಶನಿವಚ್ಚ ರಾವೇ ಕೇತವೇ ನಮಃ. ನೋಡಿ, ನವಗ್ರಹ ಕೂಡ ಗೋಲ್ಡ್ ಕವರಿಂದ ಹಾಕಿದ್ದಾರೆ. ಎಲ್ಲ ಸುವರ್ಣಮಯವಾಗಿದೆ. ನೋಡೋಕ್ಕಂತೂ ಅದ್ಭುತವಾಗಿದೆ ಈ ದೇವಸ್ಥಾನ. ನೀವು ಒಮ್ಮೆ ಭೇಟಿ ನೀಡಿ, ಪದೇ ಪದೇ ಈ ದೇವಸ್ಥಾನಕ್ಕೆ ಬಂದು ಆ ತಾಯಿಯ ದರ್ಶನ ಪಡೆದುಕೊಳ್ಬೇಕು ಅನಿಸ್ತದೆ. ನೋಡಿ, ಮೇಲ್ಛಾವಣಿಲೆಲ್ಲ ಡಿಸೈನ್ ಎಲ್ಲ ಮಾಡಿದ್ದಾರೆ. ನಾನು ಗೌರಿ ಆಂಜನೇಯ ಸ್ವಾಮಿ ಮುಂದೆ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡು ನಾವು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ. ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಮದ್ದೂರೊಡೆ ಹಾಗೂ ಸಿಹಿ ಹಂಚಿದ್ದರು. ತುಂಬ ಚೆನ್ನಾಗಿತ್ತು. ನಾನು ಗೌರಿ ಇಬ್ಬರು, ಗೌರಿ ಹಾಗೂ ಗಣೇಶ ರಾಮಕೃಷ್ಣ ನಾವೆಲ್ಲ ಪ್ರಸಾದವನ್ನು ಸ್ವೀಕರಿಸಿದೆವು. ತುಂಬ ರುಚಿಯಾಗಿತ್ತು ತಾಯಿಯ ಪ್ರಸಾದ. ಸೊ ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. Thank you for watching. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು.